ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನನ್ನ ಪ್ರೀತಿಯ ಕನ್ನಡದ ಮುದ್ದು ಮಕ್ಕಳೇ, ಈಗ ನಾನು ಹಾಡಲಿರುವ ಒಂದು ಶಿಶುಗೀತೆ ಗುಬ್ಬಿ. ಹೂವಿನ ತೋಟದಿ ಹಕ್ಕಿಯೊಂದು ಗೂಡನ್ನು ಕಟ್ಟಿತ್ತು. ಗೂಡಿನ ಬಳಿಯಲ್ಲೇ ಕೆಂಗುಲಾಬಿಯು ಚಂದದಿ ಅರಳಿತು, ಅದು ಚಂದದಿ ಅರಳಿತು. ಹೂವಿನ ತೋಟದಿ ಹಕ್ಕಿಯೊಂದು ಗೂಡನ್ನು ಕಟ್ಟಿತ್ತು. ಗೂಡಿನ ಬಳಿಯಲ್ಲೇ ಕೆಂಗುಲಾಬಿಯು ಚಂದದಿ ಅರಳಿತು, ಅದು ಚಂದದಿ ಅರಳಿತು. ಹೂವನ್ನು ಕೊಯ್ಯಲು ಹೋದನು ಪುಟ್ಟ ಗುಲಾಬಿ ಗಿಡದತ್ತ. ಹೂವನ್ನು ಕೊಯ್ಯಲು ಹೋದನು ಪುಟ್ಟ ಗುಲಾಬಿ ಗಿಡದತ್ತ. ಗೂಡಲ್ಲಿ ಚಿಲಿಪಿಲಿ ಸದ್ದನ್ನು ಕೇಳಿ ನಿಂತನು ನೋಡುತ್ತಾ, ಆವ ನಿಂತನು ನೋಡುತ್ತಾ. ಹೂವಿನ ತೋಟದಿ ಹಕ್ಕಿಯೊಂದು ಗೂಡನ್ನು ಕಟ್ಟಿತ್ತು. ಗೂಡಿನ ಬಳಿಯಲ್ಲೇ ಕೆಂಗುಲಾಬಿಯು ಚಂದದಿ ಅರಳಿತು, ಅದು ಚಂದದಿ ಅರಳಿತು. ತಾಯಿ ಗುಬ್ಬಿಯು ಮರಿಗಳ ಬಾಯಿಗೆ ತುತ್ತನ್ನು ಇಡುತ್ತಿತ್ತ. ತಾಯಿ ಗುಬ್ಬಿಯು ಮರಿಗಳ ಬಾಯಿಗೆ ತುತ್ತನ್ನು ಇಡುತ್ತಿತ್ತ. ಗುಬ್ಬಿಯ ಕಂಡ ಪುಟ್ಟಗೆ ಅಮ್ಮನ ಪ್ರೀತಿಯ ಅರಿವಾಯ್ತ, ಅಮ್ಮನ ಪ್ರೀತಿಯ ಅರಿವಾಯ್ತ. ಅಮ್ಮನ ಅಕ್ಕರೆ ಆ ಪುಟ ಕಂದ ಓಡಿದ ಮನೆಯತ್ತ. ಅಮ್ಮನ ಅಕ್ಕರೆ ಆ ಪುಟ ಕಂದ ಓಡಿದ ಮನೆಯತ್ತ. ಮಾತೆಯ ಮಮತೆಯ ಮಡಿಲಲ್ಲಿ ಮಲಗಿದ ಗುಬ್ಬಿಯ ನೆನೆಯುತ್ತ, ಆವ ಗುಬ್ಬಿಯ ನೆನೆಯುತ್ತ. ಹೂವಿನ ತೋಟದಿ ಹಕ್ಕಿಯೊಂದು ಗೂಡನ್ನು ಕಟ್ಟಿತ್ತು. ಗೂಡಿನ ಬಳಿಯಲ್ಲೇ ಕೆಂಗುಲಾಬಿಯು ಚಂದದಿ ಅರಳಿತು, ಅದು ಚಂದದಿ ಅರಳಿತು. ಹೂವನ್ನು ಕೊಯ್ಯಲು ಹೋದನು ಪುಟ್ಟ ಗುಲಾಬಿ ಗಿಡದತ್ತ. ಹೂವನ್ನು ಕೊಯ್ಯಲು ಹೋದನು ಪುಟ್ಟ ಗುಲಾಬಿ ಗಿಡದತ್ತ.
ಗೂಡಲಿ ಚಿಲಿಪಿಲಿ ಸದ್ದನ್ನು ಕೇಳಿ ನಿಂತನು ನೋಡುತ್ತಾ, ಆವ ನಿಂತನು ನೋಡುತ್ತಾ. ತಾಯಿ ಗುಬ್ಬಿಯು ಮರಿಗಳ ಬಾಯಿಗೆ ತುತ್ತನ್ನು ಇಡುತ್ತಿತ್ತ. ತಾಯಿ ಗುಬ್ಬಿಯು ಮರಿಗಳ ಬಾಯಿಗೆ ತುತ್ತನ್ನು ಇಡುತ್ತಿತ್ತ. ಗುಬ್ಬಿಯ ಕಂಡ ಪುಟ್ಟಗೆ ಅಮ್ಮನ ಪ್ರೀತಿಯ ಅರಿವಾಯ್ತಾ, ಅಮ್ಮನ ಪ್ರೀತಿಯ ಅರಿವಾಯ್ತಾ. ಅಮ್ಮನ ಅಕ್ಕರೆ ಆ ಪುಟ್ಟ ಕಂದ ಓಡಿದ ಮನೆಯತ್ತ. ಅಮ್ಮನ ಅಕ್ಕರೆ ಆ ಪುಟ್ಟ ಕಂದ ಓಡಿದ ಮನೆಯತ್ತ. ಮಾತೆಯ ಮಮತೆಯ ಮಡಿಲಲ್ಲಿ ಮಲಗಿದ ಗುಬ್ಬಿಯ ನೆನೆಯುತ್ತ, ಆವ ಗುಬ್ಬಿಯ ನೆನೆಯುತ್ತ, ಗುಬ್ಬಿಯ ನೆನೆಯುತ್ತ, ಆವ ಗುಬ್ಬಿಯ ನೆನೆಯುತ್ತ. ಧನ್ಯವಾದಗಳು ಮಕ್ಕಳೇ.